ಏನು ಸೀಮೆಗಿಲ್ದವಳು ಆಡ್ದಂಗೆ ಆಡ್ತಾಳೆ. ಯಾವಾಗ ನೋಡು ನನ್ನ ಮನೆ ಮುಂದೆನೇ ಹಿಡ್ಕೊಂಡು ಹೋಗ್ತಾಳೆ ಕಪ್ಪು ಕವರ್ನ. ನನ್ನ ಮನೆ ಮುಂದೆನೇ ಬರ್ತಾಳೆ ಹಿಂಗೆ ಕಪ್ಪು ಕವರ್ ಹಿಡ್ಕೊಂಬಿಟ್ಟು. ಒಂದು ಒಂದಿನ ಮೀನು ತತ್ತಾಳೆ, ಒಂದಿನ ಪ್ರಾನ್ಸ್ ತಗೊಂಬತ್ತಾಳೆ, ಒಂದಿನ ಚಿಕನ್ ತಗೊಂಬತ್ತಾಳೆ. ಏನು ಅವಳು ಒಬ್ಳೆನ ತಿನ್ನೋದು ಸುಂದ್ರಿ? ಅದಕ್ಕೆ ನಾನು ಇವತ್ತು ಅವ್ರ ಮನೆ ಮುಂದೆನೇ ಬಂದಿದ್ದೀನಿ ಮೀನು ತಗೊಂಡು. ಮೀನು ಸಾರು ಮಾಡ್ತೀನಿ ನೋಡ್ರಿ, ಘಮ್ ಅನ್ಬೇಕು. ಹ್ಞೂ, ಗಮ್ ಅಂತ ಬರಬೇಕು. ಏನಕ್ಕ ಮೀನು ಸಾರು ಗಮ್ ಅಂತೈತೆ ಅಂತ. ಹ್ಞೂ, ಬರಲಿ, ಅವಾಗ ಮಾಡ್ತೀನಿ ಅವಳಿಗೆ.
ಏನು ಮಾಡ್ತಿದ್ದೀರಾ ಆಂಟಿ?
ಅಯ್ಯೋ ಏನು ಮಾಡೋಣವ ನೋಡು, ಮನೆ ಧೂಳು ಹೊಡಿಬೇಕು, ಕಿಟಕಿಗಳೆಲ್ಲ ಒರೆಸ್ಬೇಕು. ಅಯ್ಯೋ ದೇವ್ರೆ, ನಮ್ಮ ಕತೆ ಯಾಕೆ ಹೇಳ್ತೀರ? ಯಾರಿಗೆ ಹೇಳೋಣ ಯಾರಿಗೆ ಬಿಡೋಣವ ನನ್ನ ಕಷ್ಟನ?
ಅಯ್ಯ ಅಯ್ಯೋ ಬಿಡಿ ಮಿಮ್ಮಿ, ನೀವ್ಯಾಕೆ ಮಾಡಕ್ ಹೋಗ್ತೀರಾ?
ಹ್ಞೂ, ಹೊತ್ತಿಗೆ ಬಂದು ಮಾಡ್ತಾಳೆ.
ಅದಕ್ಕೆ ಬಂದು ಮಾಡುತ್ತೆ.
ಹೋಗು, ಹದಿನೈದು ಸಾಗೈತೆ ಕೂತಾಳೆ, ಹದಿನೈದು ಸೈತೆ ಹಬ್ಬ. ಆ ನಮ್ಮ ಕೈಲಿ ಬೇರೆ ಮಾಡೋಕ್ಕಾಗಲ್ಲ. ನಮ್ಮನ್ನ ನೋಡಿದ್ರೆ ಯಾರಾದ್ರೂ ಹೇಳ್ತಾರ ಇವ್ರ ಕೈ ಕೆಲಸ ಮಾಡೋಕ್ಕಾಗಲ್ಲ, ಇವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ? ಯಾರೂ ಹೇಳಲ್ಲ. ನಾವು ನೋಡೋಕ್ಕೆ ಚೆನ್ನಾಗೇ ಇದ್ದೀವಿ, ಗುಂಡು ಕಲ್ ಥರ ಇದ್ದೀವಿ. ಗುಂಡು ಕಲ್ ಥರ ಇರೋದ್ರಿಂದನೇ ಮತ್ತೆ ಎಲ್ಲಾರ ಕಣ್ಣು ನನ್ನ ಮೇಲೆ ಕುಕ್ಕಿ ಕೆರೋದು. ಹಾಂ, ಅವಳಿಗೇನಾಗೈತೆ ಅಷ್ಟು ಚೆನ್ನಾಗಿದ್ದಾಳಲ್ಲ, ಅವಳಿಗೇನಾಗೈತೆ ಅಷ್ಟು ಚೆನ್ನಾಗಿದ್ದಾಳಲ್ಲ, ಅವಳಿಗೇನು ಬಂದೈತೆ ರೋಗ ಅಂತಾರೆ. ಅದು ನಮಗಾಗೋದು ನಮಗೆ ಮಾತ್ರ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗಲ್ಲ. ಹಾಂ, ಹೋಗಿ ಕೂತವಳೆ, ಅದು ಯಾವಾಗ ಬಂದು ಮಾಡ್ಕೊಂತಲ್ಲ ಮಾಡ್ಕೊಳ್ಳಿ ಕಣವ, ನನ್ನ ಕೈಲಿ ಮಾತ್ರ ಕೆಲಸ ಮಾಡೋಕ್ಕಾಗಲ್ಲ ಕಣವ, ಯಾವಾಗಾರ ಮಾಡ್ಕೊಳ್ಳಿ. ಹ್ಞೂ, ನಾನು ಕೈಲಾಗೋದು ಮಾಡ್ತೀನಿ, ಕೈಲಾಗದಿರೋದು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಆಯಿತಾ. ಯಾವಾಗ್ಲಾರ ಮಾಡ್ಕೊಳ್ಳಿ ಬನ್ನಿ, ಫೋನ್ ಮಾಡ್ತೀನಿ ಬಾರವ ಅಂತೀನಿ. ಇಲ್ಲ ಕಣಮ್ಮ, ಇನ್ನೂ ಒಂದು ವಾರ ಇದ್ಬಿಟ್ಟೆ ಬರ್ತೀನಿ, ರೆಸ್ಟ್ ತೊಗೊಂಡು ಬರ್ತೀನಿ ಅಂದ್ರೆ ಏನು ಮಾಡೋಕ್ಕಾಗುತ್ತವ? ಏನೂ ಮಾಡೋಕ್ಕಾಗಲ್ಲ. ಹ್ಞೂ, ರೆಸ್ಟ್ ತೊಗೊಂಡು ಅಲ್ಲೇ ಇರ್ಲ ಅವಳು. ಹ್ಞೂ, ನಮ್ಮ ಕೈಲಂತೂ ಮಾಡೋಕ್ಕಾಗಲ್ಲ ಕಣವ, ನಾವು ಈಗಲೇ ಸುಸ್ತಾಗಿ ಬಿದ್ದಿದ್ದೀವಿ. ಹಾಂ, ಅವ್ರಿಗೆ ಯಾರು ಹೇಳ್ತಾರೆ ತಗೊಳವ. ಒಂದು ವರ್ಷ ಹಬ್ಬ ಬಿಟ್ಟರೆ ಮೂರು ವರ್ಷ ಹಬ್ಬ ಬಿಟ್ಟಂಗೆ ಆಗುತ್ತೆ ಕಣಮ್ಮ. ಹೇಳ್ತೀನಿ ನಾನು ಅವಳಿಗೆ, ಅವಳಿಗೂ ಎಲ್ಲ ಅರ್ಥ ಆಗುತ್ತೆ. ಹ್ಞೂ, ಏನು ಮಾಡೋದು ಬಿಡು, ಹೋಗ್ಲಿ, ನಮ್ಮ ಹಣೆ ಬರಗಳು. ನಾನಂತೂ ಏನು ಮಾಡಲ್ಲಪ್ಪ, ಮಾಡಿದ್ರೆ ಮಾಡ್ಕೊಳ್ಳಿ, ಬಿಟ್ಟರೆ ಬಿಡಲಿ.
ಆಂಟಿ,
ಬಂಗಾರಿ.
ಏನ್ ಮಾಡ್ತಿದ್ದೀರ ಆಂಟಿ?
ಏ ಏನೂ ಇಲ್ಲ ಕಣವ, ಮಗ ಮನಗಿರ್ಲಿಲ್ಲ, ರಾತ್ರಿ ಎಲ್ಲ ಕಣ್ಣು ಮುಚ್ಚಿಲ್ಲ, ಅದಕ್ಕೆ ಈಗ ಮನಗಿಸ್ತಿದ್ದೀನಿ. ಮನೆಗೆ ಐತಿ ಮಗ.
ಹೌದಾ?
ಹ್ಞೂ,
ಎಷ್ಟು ಕೆ ಜಿ ಆಗೋಳು ಇವಾಗ?
ಕೆ ಜಿಗಟ್ಟಲೆ ದಪ್ಪ ಆಗಕ್ಕೆ ನೀನು ಅಂದ್ಕೊಂಡ್ಬಿಟ್ಟೇನೆ. ಅದು ಚಿನ್ನ ಕಣೆ, ಚಿನ್ನ ಅದು ಗ್ರಾಮ್ ಗ್ರಾಮೇ ಜಾಸ್ತಿ ಆಗುತ್ತೆ. ಬಂದ್ಬಿಟ್ಲು ಎಷ್ಟು ಕೆ ಜಿ ಆಗೈತೆ ಅಂತ ಕೇಳ್ಕೊಂಡು.